ಬೇಕವಾಡ ಗ್ರಾಮ ಪಂಚಾಯಿತಿಯಿಂದ ರಾಷ್ಟ್ರಧ್ವಜಕ್ಕೆ ಅವಮಾನ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬೇಕವಾಡ ಗ್ರಾಮ ಪಂಚಾಯಿತಿಯ ಪಿಡಿಒ ಹಾಗೂ ಸಿಬ್ಬಂದಿಗಳು ಇಂದು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ಪ್ರಕರಣ ನಡೆದಿದೆ. ಸರ್ಕಾರದ ಸುತ್ತೋಲೆಯ ಪ್ರಕಾರ ಪ್ರತಿ ಗ್ರಾಮ ಪಂಚಾಯಿತಿಯ ಎದುರು ರಾಷ್ಟ್ರಧ್ವಜವನ್ನು ಸೂರ್ಯೋದಯಕ್ಕೆ ಏರಿಸಿ ಸೂರ್ಯಾಸ್ತಕ್ಕೆ ಇಳಿಸಬೇಕು. ಆದರೆ ಬೇಕವಾಡ ಗ್ರಾಮ ಪಂಚಾಯಿತಿಯ ಪಿಡಿಒ ಎನ್ಎಸ್ ಬನ್ನಿ ಅವರು ಸರ್ಕಾರದ ಸುತ್ತೋಲೆ ಧಿಕ್ಕರಿಸಿ ರಾಷ್ಟ್ರಧ್ವಜವನ್ನು ಸೂರ್ಯಾಸ್ತಕ್ಕೆ ಇಳಿಸುವ ಬದಲು ರಾತ್ರಿ ಇಡೀ ಹಾಗೆ ಬಿಟ್ಟು ನಿರ್ಲಕ್ಷ್ಯ ತೋರಿ ಅವಮಾನವೆಸಗಿದ್ದಾರೆ. ಈ ಆರೋಪವನ್ನ ಒಬ್ಬ ಮುಸ್ಲಿಂ ಸಿಬ್ಬಂದಿಯ ಮೇಲೆ ಹಾಕಿ ಕೋಮು ಗಲಭೆ ಸೃಷ್ಟಿ ಮಾಡಲು ಯತ್ನಿಸಿದ್ದಾರೆ. ಸ್ಥಳಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಬಂದು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ಪಿಡಿಒ ಅವರನ್ನು ಕೂಡಲೇ ಅಮಾನತ್ತು ಮಾಡಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಭೀಮಾ ಆರ್ಮಿ ಭಾರತ ಎತ್ತ ಮಿಷನ್ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಸಂದೀಪ್ ಚಲವಾದಿ ಹಾಗೂ ಕಾರ್ಯಕರ್ತರು ಗ್ರಾಮ ಪಂಚಾಯಿತಿಯ ಎದುರು ಪ್ರತಿಭಟನೆ ಕೈಗೊಂಡಿದ್ದಾರೆ. ವರದಿ ಖಾನಾಪುರ. ವರದಿಗಾರ Nagappa Dumnalli, K S news twenty four into seven.
विदिताखिल शास्त्र सुधा जलधे महितोपनिषत् कथितार्थ।
ಕೇರಳ ಮಹಾಮಾಂತ್ರಿಕ ಜ್ಯೋತಿಷರು ಪಂಡಿತ್ ಮಾಧವನ್ ಪುದ್ವಾಳ್. ದೈವಶಕ್ತಿ ಮಂತ್ರಶಕ್ತಿಯಿಂದ ಪ್ರಸಿದ್ಧಿ ಪಡೆದಿರುವ ಇವರು ಎಷ್ಟೋ ಜ್ಯೋತಿಷರಲ್ಲಿ ಹಾಗೂ ದೈವ ದೇವರುಗಳಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗದೆ ನೊಂದಿದ್ದರೆ ಯಾವುದೇ ಕಠಿಣ ಸಮಸ್ಯೆಗಳಿಗೂ ಜಾತಿ ಮತ ಭೇದವಿಲ್ಲದೆ ಸರ್ವರನ್ನು ಅನುಗ್ರಹಿಸುವ ಕೇರಳದ ಕೋಡಂಗಳೂರು ಭಗವತಿ, ಮಳಂಗಾವು ಚೊಟ್ಟಾನಿಕೆರೆ ಭಗವತಿ, ಕಾನತ್ತೂರು ನಾಲ್ವಾರ ದೈವಂ, ಭದ್ರಕಾಳಿ ರಕ್ತೇಶ್ವರಿ ದೈವಶಕ್ತಿಯಿಂದ ವಿದ್ಯೆ, ಉದ್ಯೋಗ, ಮದುವೆ, ಆರೋಗ್ಯ, ಸಂತಾನ, ಹಣಕಾಸು, ಮಾಟಮಂತ್ರ ಸಮಸ್ಯೆಗಳಿಗೆ, ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಅತ್ತೆ ಸೊಸೆ ಕಲಹ, ಸಾಲಬಾಧೆ, ಕೋರ್ಟ್ ಕಚೇರಿ, ಸತಿಪತಿ ಕಲಹ, ವ್ಯಾಪಾರ, ಆಸ್ತಿ ವಿಚಾರ, ಲೈಂಗಿಕ ಸಮಸ್ಯೆ, ಡೈವೋರ್ಸ್ ಪ್ರಾಬ್ಲಮ್, ವಿದೇಶ ಪ್ರಯಾಣ ಇನ್ನಿತರ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಕಾಣುತ್ತೀರಿ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣಕ್ಕೆ ಸಮ್ಮೋಹಿನಿ ಕವಚ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನ ಗುಪ್ತವಾಗಿ ಇಡಲಾಗುವುದು. ಹೆಚ್ಚಿನ ಮಾಹಿತಿ.
ಕೆಲಸದ ಒತ್ತಡದಿಂದ ಇಳ್ಸೋಕ್ಕಾಗಿಲ್ಲ ಅಷ್ಟೇ, ಮತ್ತೆ ವಿವರಣೆ ಜಾಸ್ತಿ ಏನಿಲ್ಲ.
ಅಲ್ಲ, ಏನು ಪ್ರಕರಣ ಏನಾಗೈತೆ ಅನ್ನೋದು ಸ್ವಲ್ಪ ಹೇಳ್ರಲ್ಲ.
ಹಾಂ.
ಇಲ್ಲ, ಹೇಳೋದಿಷ್ಟೇ, ಮತ್ತೇನಿಲ್ಲ, ಮತ್ತೆ ಬೇರೆ ಎಕ್ಸ್ಪ್ಲನೇಷನ್ ಏನಿಲ್ಲ. ಅವ್ರು ಇಳಿಸ್ ಅವ್ರು ಇಳಿಸ್ಬೇಕಾಗಿತ್ತು, ಇಳಿಸಿಲ್ಲ.
ಸರ್, ಇಲ್ಲೇ ಅಲ್ಲ ಸರ್, ಈಗ ಇದ್ರಾಗ ನಾವು ನೀವು ನಮ್ಗೆ ಹೇಳ್ಬೇಕಂದ್ರೆ ಹೆಂಗೆ ಹೇಳ್ಬೇಕಂದ್ರೆ ಏನು ಆಗೈತೆ ಅನ್ನೋದು ಮೊದಲು ಹೇಳ್ಬೇಕು ರೀ.
ಇಲ್ಲ ಸರ್, ನೀವು ಹೇಳ್ದಂಗೆ ಅಲ್ಲಕ್ಕಿಂತ ಕೆಲಸದ ಒತ್ತಡದಿಂದ ಅವರು ಇಳಿಸಿಲ್ಲ, ಅದು ರಿಪೀಟ್ ಆಗದಂಗೆ ನಾವು ನೋಡ್ಕೋತೀವಿ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ, ಇದಕ್ಕೆ ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ.
ನಾವು ಹೇಳ್ತೇವೆ ನೋಡಿ ಸರ್, ನಿಮ್ಮ ಪಂಚಾಯತಿ ಒಳಗೆ ಸರ್ಕಾರದ ಸುತ್ತೋಲೆ ಪ್ರಕಾರ ಫ್ಲ್ಯಾಗ್ ಏನು ಏರಿಸ್ಬೇಕಾಗೈತಿ, ಯಾವಾಗ ಇಳಿಸ್ಬೇಕಾಗೈತಿ, ಅದನ್ನು ನಿಯಮ ಉಲ್ಲಂಘನೆ ಮಾಡಿ ಇಡೀ ರಾತ್ರಿ ಫ್ಲ್ಯಾಗನ್ನು ಹಂಗೆ ಬಿಟ್ಟಿದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಿ?
ಅದು ಅಚಾನಕ್ ಆಗಿ ಅದು
ಅಚಾನಕ್ ಅಂದ್ರೆ ಸರ್?
ಕೆಲಸದ ಒತ್ತಡ.
ಸರ್, ಈಗ ಈಗ ಸರ್ಕಾರದ ಒಂದು ಸುತ್ತೋಲೆಗೆ ಕೆಲಸದ ಒತ್ತಡ ಅಂತ ನೀವು ಉತ್ತರ ಕೊಡ್ತೀರಿ?
ಕೆಲಸದ ಒತ್ತಡದಲ್ಲಿ ಆಗಿದೆ.
ಅಲ್ಲಲ್ರಿ, ಸರ್ಕಾರಕ್ಕೆ ಇದನ್ನ ಉತ್ತರ ಕೊಡ್ತೀರಿ?
ಅದೇ ಕೆಲಸದ ಒತ್ತಡದಲ್ಲಿ ಆಗಿದೆ ಅದು.
ಅದ ಸರ್, ಅದನ್ನ ಹಂಗೆ ಉತ್ತರ ಕೊಡೋಕೆ ಸಮಂಜಸ ಅನಿಸ್ತದೇನು ರೀ?
ಕೆಲಸದ ಒತ್ತಡದಲ್ಲಿ ಆಗಿದೆ.
ಇದಕ್ಕೆ ಯಾರು ನಿರ್ಲಕ್ಷ್ಯ ಅಂತೀರಿ?
ಅದೇ ನೇಮಕಾತಿ ಮಾಡಿದ್ವಿ, ನಮ್ಮ ಸಿಬ್ಬಂದಿ ಒಂದು ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರು ಕೆಲಸದ ಕೆಲಸದ ಒತ್ತಡದಲ್ಲಿ.
ಸಿಬ್ಬಂದಿ ನಿರ್ಲಕ್ಷ್ಯ.
ಇನ್ನು ಮುಂದೆ ಈ ಥರ ಆಗದಂಗೆ ನೋಡ್ತಾರೆ.
ಏನು ಕೆಲಸದ ಒತ್ತಡ ಏನಿತ್ತು ಸರ್ ಅಂತಂದ್ರೆ ಅಷ್ಟು ಒತ್ತಡ ಫ್ಲಾಗ್ ರಾಷ್ಟ್ರ ಧ್ವಜವನ್ನ ನೀವು ರಾತ್ರಿ ಎಲ್ಲ ಹಾರಿಸುವಂಥದ್ದು ಅಂಥ ಪ್ರೆಷರ್ ಏನಿತ್ತು ಸರ್ ನಿಮ್ಗೆ?
ಒಂದು ಸ್ವಲ್ಪ ಜಾತ್ರೆ ಕೆಲಸ ಇಲ್ಲ, ಒಂದು ಸ್ವಲ್ಪ ಜಾತ್ರೆ ಕೆಲಸದಾಗ ಕೆಲಸ ಒಂದು ಸ್ವಲ್ಪ ಜಾತ್ರೆ ಕೆಲಸ ಅದಕ್ಕೆ ಕೆಲಸದ ಒತ್ತಡದಾಗ ಮಾಡ್ತಾರೆ, ಅವ್ರೇನು ಉದ್ದೇಶಪೂರ್ವಕವಾಗಿ ಮಾಡಿಲ್ಲ.
ಹಗಲಿ ಜಾತ್ರೆ ಐತ್ರಿ ಸರ್?
ಇಲ್ಲ, ಒಂದು ಸ್ವಲ್ಪ ಕೆಲಸದ ಒತ್ತಡದಾಗ ಆಗಿದೆ.
ಅಲ್ಲ, ಕೆಲಸದ ಒತ್ತಡ ಬರೋಬ್ಬರ ಒಪ್ಕೊಳ್ಳೋಣ್ರಿ, ಬಟ್ ಹಗಲಿ ಜಾತ್ರೆ ಐತೇನ್ರಿ?
ಕೆಲಸ ಮಾಡ್ಬೇಕಲ್ಲ ತಯಾರಿ, ಅದ್ರ ಸಲುವಾಗಿ ಒಂದು ಸ್ವಲ್ಪ
ಸರ್, ಈಗ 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 ಅವ್ರದ್ದು ನಿಮ್ಮ ಈಗ ಸ- ಸಿಬ್ಬಂದಿದು ತಪ್ಪಂತೀರಿ, ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತೀರಿ?
ಅದೇ ನಮ್ಮ ಕಮಿಟಿ ಏನು ನಿರ್ಧಾರ ತಗೋತಾರೆ, ಕಮಿಟಿ ಕೈಯಾಗಿದೆ ಅದು, ಅವ್ರು ಏನು ನಿರ್ಧಾರ ತಗೋತಾರೆ ಅದನ್ನು ನಾವು ಇದು ಮಾಡ್ತೀವಿ.
ಕಮಿಟಿ ಏನು ನಿರ್ಧಾರ ತಗೋತಿದ್ದೋ ಅದು ಸೆಕೆಂಡ್ರಿ ಸರ್. ಸರ್ಕಾರಿ ಅಧಿಕಾರಿಗಳಾದ ತಾವು ನೀವು ಕೆಲಸದ ಒತ್ತಡ ಅಂತ ಹೇಳ್ತಾರೆ, ಯಾಕೆ ಏನು ಅಂತ ಕೆಲಸ ಒತ್ತಡ ಏನೈತ್ರಿ ನೀವು?
ಒಂದು ಸ್ವಲ್ಪ ಅದು ಜಾತ್ರೆ ಕೆಲಸದ ಒತ್ತಡ,
ಯಾರು ನಿಮ್ಮ ಮೇಲಾಧಿಕಾರಿಗಳದ್ದು ಒತ್ತಡ ಆಯಿತು, ಕಮಿಟಿ ಒತ್ತಡ ಆಯಿತು, ಅಥವಾ ನಿಮಗೇನಾದರೂ ಪರ್ಸ್ನಲಿ ಇದನ್ನಾಯಿತು
ಜಾತ್ರೆ ಇಲ್ಲ, ಯಾರ್ದು ಏನಿಲ್ಲ, ಜಾತ್ರೆ ಕೆಲಸದ ಒತ್ತಡ ಅದು ಯಾರ್ದು ಒತ್ತಡ ಇಲ್ಲ, ಜಾತ್ರೆ ಕೆಲಸದ ಒತ್ತಡ ಇದೆ.
ಸರ್? ಹಗಲಿ ಏನಾದರೂ ಇತ್ತಾ
ಜಾತ್ರೆ ಕೆಲಸದ ಒತ್ತಡನೇ ಹಂಗಾಗಿದೆ
ಜಾತ್ರೆ ಕೆಲಸದ? ಅದು ಒಂದೇ ಪ್ರಶ್ನೆ ಅಲ್ರಿ, ಉತ್ತರ ಅದಲ್ಲ ನಿಮ್ಮದು.
ಅದು. ಇಲ್ಲ, ಅದು ನನ್ನ ಹತ್ರ ಇರೋದೇ ಅದು ಒಂದೇ.
ಅಲ್ಲ, ಉತ್ತರ ಅದಲ್ಲ.
ನಾನು ನೀವು ಹನ್ನೆರಡು ಕೇಳಿದ್ರೆ ಅಂತ ಇರೋದೇ ಜಾತ್ರೆ ಕೆಲಸದ ಒತ್ತಡದಲ್ಲಿ ನೀಡಲಾಗಿತ್ತು.
ರಾತ್ ರಾತ್ರಿ.
ಅದು ಸಿಗುತ್ತಿಲ್ಲ ಸ್ವಲ್ಪ ದಿನ ಅಂದ್ರೆ ಎರಡು ದಿನಗಳ ಕಾಲಾವಕಾಶ ನೀಡುವುದು ಪ್ರತಿ ನಾನು ಒದಗಿಸ್ತೇನೆ. ಎರಡು ದಿನ ಕಾಲಾವಕಾಶ.
ಈಗ ಬರ್ರಿ ಸಾಹೇಬ್ರ, ಪೆಲ ಬಾ
ಸರ, ಪಂಚಾಯತಿದೊಂದು ಸರ್ಟಿಫಿಕೇಟ್ ಸಿಗಂಗಿಲ್ಲ ಅಂದ್ರೆ ಹೆಂಗ ಸರ? ಅದ್ ಆತ್ರಿ ಸರ.
ಸಾಹೇಬ್ರ, ರೌಂಡ್ ಸಿಕ್ಕಲ್ಲ ನೋಡೋದಕ್ಕೆ, ರೌಂಡ್ ಸಿಕ್ಕ ಇಲ್ಲ ನೋಡೋದಕ್ಕೆ.
ಅದ್ ಆದ್ರ ಸರ, ಒಂದು ಪಂಚಾಯತಿ ಒಳಗ ಒಂದು ಸರ್ಟಿಫಿಕೇಟ್.
ನಾ ಮಾತಾಡ್ದಂತ ತಡ್ರಿ ಸರ್.
ಹಾ.
ದಯಮಾಡಿ ನಾವು ತಮ್ಮ ವರಿಷ್ಠ ಅಧಿಕಾರಿಗಳಿಗೆ ಇಂಟಿಮೇಷನ್ ಮಾಡ್ರಿ. ಸಿ ಇ ಅವರು, ಆಮೇಲೆ ಜಿಲ್ಲಾ ಅಧಿಕಾರಿಗಳು, ಆಮೇಲೆ ಮಾನ್ಯ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಬರೋವರೆಗೂ ನಮ್ಮ ಧರಣಿ ನಿಲ್ಸಂಗಿಲ್ಲ. ದಯಮಾಡಿ ಈ ಲೆಟರ್ ನಮ್ಗೆ ಅವಶ್ಯಕತೆ ಇಲ್ಲ. ತಾವು ವಾಪಸ್ ನಿಮ್ಮ ಕಾರ್ಯವನ್ನು ನಿರ್ವಹಿಸ್ಬೋದು. ಬೇಕೇ ಬೇಕು, ಬೇಕೇ ಬೇಕು.
ನಾ ಕೊಡ್ತೇನೆ
ಇಲ್ರಿ, ನಮ್ಗ ಇದು ರಾಷ್ಟ್ರ ಧ್ವಜಕ್ಕೆ ಅಪಮಾನ ಮಾಡಿದ ಕೆಲಸ ಐತಿ.
ನನಗೆ ಎರಡು ದಿವಸ
ಇದ್ರ ಬಗ್ಗೆ ನೀವು ಇಷ್ಟು ನಿರ್ಲಕ್ಷ್ಯ ತೋರಿಸ್ತೀರಿ.
ಅಲ್ಲ
ಮುಂಜಾನೆ ಒಂಬತ್ತುವರೆಗೆ ಪೊಲೀಸ್ ಅಧಿಕಾರಿಗಳು, ಮಾಧ್ಯಮ ಮಿತ್ರರು, ಸಮಾಜ ಮುಖಂಡರು, ದೇಶ ಪ್ರೇಮಿಗಳು, ಗ್ರಾಮ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು, ಆಮೇಲೆ ಊರಿನ ಪಂಚರ್ ಬರ್ರಿ ಪಂಚರ ಪಂಚರ್ ಬಂದಾರ. ನೀವು ಅವ್ರಿಗೆ ಮರ್ಯಾದೆ ಕೊಡದ್ಲೆ ಒಂದ್ ಗಂಟೆವರೆಗೂ ಕಾಲಹರಣ ಮಾಡ್ತೀರಿ. ಯಾಕ್ರಿ ನೀವು ಕಾನೂನದ ನಿಮ್ಗೆ ಅರಿವಿಲ್ಲ? ಕಾನೂನು ಬಗ್ಗೆ ನಿಮ್ಗೆ ಗೌರವ ಇಲ್ಲ? ಒಬ್ಬ ಪೊಲೀಸ್ ವರಿಷ್ಠ ಅಧಿಕಾರಿ ಬಂದು ನಿಂತಾರ ಇಲ್ಲಿ, ಅವ್ರನ್ನು ನೀವು ನಿರ್ಲಕ್ಷ್ಯ ಮಾಡ್ತೀರಿ. ಯಾಕೆ ದೇಶ ರಾಷ್ಟ್ರಧ್ವಜದ ಬಗ್ಗೆ ಇಷ್ಟ ಯಾಕೆ ಅಪಮಾನ ನಿಮ್ಗ? ಅದನ್ನ ಒಂದು ಮುಸ್ಲಿಂ ಅಧಿಕಾರಿ ಮೇಲೆ ಹಾಕ್ತೀರಿ, ಆ ಅಮಾಯಕರನ್ನ ಪಾಪ ಬಲಿಪಶು ಮಾಡ್ತೀರಿ. ಯಾಕ್ರಿ ಅವ್ರ ಮೇಲೆ ಯಾಕೆ ಹಾಕ್ತೀರಿ? ಇಷ್ಟು ದಿನ ಸ್ಟಾಪ್ಗಳದಾರ, ಜಮಾದಾರ ಏನ್ರ ಅವನ ಹೆಸರೇನ್ರಿ? ಏನ ಅವನ ಹೆಸರ?
ಇಲ್ಲ, ಅವ ಆ ದಿನ ನಿನ್ನೆ ಅವನ
ಅವನ ಹೆಸರೇನ್ರಿ? ವಾಟರ್ ಮ್ಯಾನ ಏ ಏನ ಇಮಾಮ್ ಜಮಾದಾರ್ ಅಂತೇಳಿ ಒಬ್ಬ ಮುಸ್ಲಿಂ ಅಧಿಕಾರಿ ಮೇಲೆ ಹಾಕಕ್ ಪ್ರಯತ್ನ ಮಾಡ್ತೀರಿ ನೀವು.
ಜಮಾ ಜಮಾದಾರ್ ಇಮಾಮ್ ಜಮಾದಾರ್.
ಯಾಕೆ ದೇಶದ್ರೋಹಿ ಕೇಸ್ಗಳು ರಾಷ್ಟ್ರಧ್ವಜಕ್ಕೆ ಅಪ್ಪನ ಮುಸ್ಲಿಮ್ರನ್ನ ಮಾಡ್ತಾರೋ?
ಇಲ್ಲ ಅವ್
ಈ ಮನಸ್ಥಿತಿ ಯಾಕೈತಿ ನಿಮ್ಮ ಮಂತ್ಯಕ್ಕ? ಯಾಕೆ ಇದನ್ನ ಮುಸಲ್ಮಾನರಿಗೆ ವಾಪಸ್ತಾರ ನೀವು? ರಾಷ್ಟ್ರಧ್ವಜ ಇಳಿಸಿಲ್ಲ ಅಂದ್ರೆ ಮುಸಲ್ಮಾನರ ಕಾರಣ, ರಾಷ್ಟ್ರಧ್ವಜಕ್ಕೆ ಅಪ್ಪನಾರ ಮುಸಲ್ಮಾನರ ಕಾರಣ, ಭಾರತದ ವಿರುದ್ಧ ಯಾವುದೇ ಒಂದು ಪತ್ರಿಕೆ ಒಳಗೆ ಬಂದ್ರೆ ಮುಸಲ್ಮಾನರ ಕಾರಣ.
ಯಾವ ನಿನ್ನ ಡ್ಯೂಟಿ ಐತಲ್ಲ ಸರ್?
ಸರ, ಇದು ಕಂಪ್ಲೀಟ್ಲಿ ರಾಂಗ್ ಐತಿ.
ಇಲ್ಲ ಇಲ್ಲ, ಏ ನಿನ್ನ ಡ್ಯೂಟಿ ಐತಲ್ಲ ಅದ ಸರ, ನಿನ್ನ ಡ್ಯೂಟಿ ಐತಲ್ಲ ಅವ.
ನೀನ್ ಅವ್ನ ಡ್ಯೂಟಿ ಇದ್ದಿದ್ದು ನಮಗ್ ಶಿಫಾರಸ್ ಕೊಡ ಅಂತ ಹೇಳ್ರಿ.
ಅಲ್ಲ, ಡ್ಯೂಟಿ ಇದ್ದಿದ್ದ ಲೆಟರ್ ಕೊಡ್ರಿ, ಲೆಟರ್ ಕೊಡುವಾರಲ್ಲ ಅವ್ರ.
ಅದನ್ನ ಅದನ್ನ ಶಿಫಾರಸ್ ಕೊಡ್ರಿ,
ಗಪ್ಪ ಮುಸ್ಲಿಂ ಅಂತ ಅವ್ರು ಹೇಳತ್ತಾರ, ನೀವು ಗಪ್ಪ.
ಇಲ್ಲ ಸರ್, ಅವ್ರು ಮಾಡ್ತಾರೆ, ಅವ್ರು ಹೇಳಕತ್ತಾರ ಸರ್. ನಿನ್ನೆ
ಅದನ್ನ ಶಿಫಾರಸ್ ಕೊಡ್ರಿ.
ನೀವು ಹೇಳ್ರಿ, ನಿನ್ನ ಅವ್ನು ಡ್ಯೂಟಿ ಇತ್ತು ಅಂದಾಗ ನಾವು ಅವ್ನು ಅವ್ನು ಜವಾಬ್ದಾರಿ ಮಾಡತ್ತಾರ, ಅವ್ನು
ನಿನ್ನೆ ಅವ್ರ ಡ್ಯೂಟಿ ಇತ್ತು, ನಿನ್ನೆ ಅವ್ರ ಡ್ಯೂಟಿ ಇತ್ತು ಸರ್.
ಅಲ್ಲ, ಅವ್ರು ಡ್ಯೂಟಿ ಇದ್ದಿದ್ದ ಲೆಟರ್ ಕೊಡ್ರಿ ಸರ್, ಅವ್ರಿಗೆ ವಹಿಸಿದ್ದು ಲೆಟರ್ ಕೊಡ್ರಿ.
ನಿನ್ನ ಡ್ಯೂಟಿ
ಮಾರುತಿ ಮುನಾವರ್
ಕೊಡ್ತೇನೆ ಎರಡು ದಿವಸ.
ಲೆಟರ್ ಕೊಡಾಕನ ಎರಡು
ಸರ್ ಫೋನ್ ಹಚ್ಚಿ ಕೊಡ್ರಿ.
ಹೆಂಗ್ ಸರ ಮಾಡಿದಿರ್ತದ, ಠರಾವ್ ಇರ್ತತ್ರ ಅದು ಮೊದಲ.
ಮಾರುತಿ ಮುನಾವರ್ ಸರ್ ಅಲ್ಲಿ
ಐತಂತ ಸಿಗ್ತಾ ಇಲ್ಲ ಅಂತ ಹೇಳ್ತಾರ.
ಹಾಂ.
ಅಲ್ಲ, ಕೊಟ್ಟಲ್ಲ, ಲೆಟರ್ ಕೊಟ್ಟ ನಿಮ್ಗಾರ ಎರಡು ದಿನ.
ನಿನ್ನ ನಿನ್ನೆ.
ಮಾರುತಿ ಮುನಾವರ್ ಹುಸೇನ್ ಸರ್ ಫೋನ್ ಹಚ್ಚ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.